ಇಲ್ಲ, ಅದು
ರಂಗಪೂಜೆ ಇರುಮರೆ ಗುದ್ದಲಿ ನಡೀತಿದ್ದ.
ನೀವು ಇರ್ತೀರಾ ಎಲ್ಲ ದಿಕ್ಕು? ಅದು ಬೋಪೆಂಡ್ ಒಂದು ಪೆಂಡಿಂಗ್ ಇತ್ತು, ಅದು ಒಂದು.
ಇದು ಕುಡಿಚ.
ನಮಸ್ಕಾರ. ಹಿಂದೆ ಕದನೂರು ಪಂಚಾಯಿತಿಲಿ ನಾವು ಕನ್ನಡದಲ್ಲಿ ಮಾತಾಡ್ತೀವಿ. 79 ಹಲವಾರು ಅಭಿವೃದ್ಧಿ ಕಾಮಗಾರಿಗೆ, ರಸ್ತೆಗಳಿಗೆ ಮೀಸಲಿಟ್ಟಿದ್ದಾರೆ. ಪಂಚಾಯತ್ ರಾಜ್ ಇಲಾಖೆಯಿಂದ ಹಾಗೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇದನ್ನು ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸರ್ಕಾರದ ಸಚಿವರಿಗೆ, ಅಧಿಕಾರಿಗಳಿಗೆ, ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಕ್ಷೇತ್ರದ ಜನರು ಇವತ್ತು ಕಾಣ್ತಾ ಇದ್ದಾರೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯ ಕಡೆ ನಡೀತಾ ಇದೆ. ಈಗ ಸರ್ಕಾರ ರಚನೆಯಾಗಿ ಕೇವಲ 10 ತಿಂಗಳಲ್ಲಿ 250 ಕೋಟಿಯಷ್ಟು ಅನುದಾನವನ್ನು ಹಲವಾರು ಕಾಮಗಾರಿಗಳಿಗೆ ಈಗಾಗಲೇ ಸರ್ಕಾರದಿಂದ ತರುವಂಥ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾಮಗಾರಿಗಳನ್ನು ಮಾಡುವಂಥ ಅವಶ್ಯಕತೆ ಇದೆ. ಖಂಡಿತವಾಗಿ ಆ ಕೆಲಸ ಕೂಡ ಆಗ್ತದೆ. ಈಗ ನಡಿಬೇಕಾಗಿರುವಂಥ ಕೆಲಸ ಗುಣಮಟ್ಟವಾಗಿ ನಿಗದಿತ ಸಮಯಕ್ಕೆ ಸರಿಯಾಗಿ ಮುಕ್ತಾಯಗೊಳ್ಳುವಂತೆ, ಪೂರ್ಣಗೊಳ್ಳುವಂತೆ ನಾವೆಲ್ಲರೂ ಕೂಡ ಎಚ್ಚರಿಕೆ ವಹಿಸಿಕೊಂಡು ಕೆಲಸವನ್ನು ಮಾಡಬೇಕು. ಎಲ್ಲ ಇಲ್ಲಿರುವಂಥ ಗ್ರಾಮಸ್ಥರು ತಾವು ಕೂಡ ಅಭಿವೃದ್ಧಿ ಕಾಮಗಾರಿಯ ಪಾಲುದಾರರಾಗಿದ್ದೀರಿ. ನೀವು ಕೂಡ ಜವಾಬ್ದಾರಿಯನ್ನು ವಹಿಸಿ ಗುಣಮಟ್ಟವಾದಂಥ ಕಾಮಗಾರಿಯನ್ನು ಮಾಡೋಕ್ಕೆ ಸಹಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ.
ಅಧ್ಯಕ್ಷ.
ಗ್ರಾಮಸ್ಥರೇ, ಪೊನ್ನಣ್ಣವರೇ, ನಿಮಗೆ ಮೊದಲಾಗಿ ನಾವು ನಮ್ಮ ಗ್ರಾಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇವೆ. ಇದೇ ಮೊದಲನೇ ಬಾರಿಗೆ ಒಬ್ಬರು ಗಣ್ಯ ವ್ಯಕ್ತಿಗಳು ನಮ್ಮ ಊರಿಗೆ ಬರ್ತಿರೋದು ನಮಗೆ ಸಂತೋಷದ ವಿಷಯ. ಈಗ ಮಾಡ್ತಿರುವಂಥ ಈ ಗುದ್ಲಿ ಪೂಜೆ ಆದಷ್ಟು ಬೇಗ ನಮ್ಮ ರಸ್ತೆ ಅಭಿವೃದ್ಧಿ ಹೊಂದಿ ನಮಗೆ ನಡೆಯೋಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಮತ್ತು ಪೊನ್ನಣ್ಣವರೇ, ಇವತ್ತು ನೀವು ಈ ಹಾಕಿದಂಥ, ಕೈ ಹಾಕಿದಂಥ ಈ ಕಾರ್ಯ ಎಷ್ಟು ಬೇಗನೆ ಮುಂದಕ್ಕೆ ಹೋಗಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಹೇಳ್ತೀಯ ನಿಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಸೇರಿದಂಥ ಎಲ್ಲ ಗ್ರಾಮಸ್ಥರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಧೂಪೋಜ್ಮಾ ಧೂಪಮಾಘ್ರಾಪಯಾಮಿ, ಸ್ಥಾಪಯಾಮಿ, ಪೂಜ್ಯಾಮಿ, ಆವಸ್ತಿ ಆವಾಹಯಾಮಿ. ಆಗಮಾತಾನು ದೇವಾಗಮಾತಂ ದೇವೇಶಂ ಸರ್ವೇಶ್ವರಾಭ್ಯೋ ನಮಃ. ಘಂಟಾರ ಘಂಟಪೂಜಾತಂ ಘಂಟಪೂಜಾತಂ ಕರಿಷ್ಯೆ. ದೀಪಮಾ ದೀಪದೇವತಾಭ್ಯೋ ದೀಪಪೂಜಾತಂ ಕರಿಷ್ಯಾಮಿ. ಸೂರ್ಯಾಯ ಮನದ ಸ್ಥಾಪಯಾಮಿ, ಪೂಜಾ ಆವಾಹಯಾಮಿ. ದೀಪನಾಥಾಯ ತನ್ನೋ ದೀಪ ಪ್ರಚೋದಯಾತ್. ಮಹಾದೀಪಾರಾಧನತ್ಯಾಮಿ. ಓಂ ಸ್ಥಳಂ ಶುದ್ಧೀಕರಣತ್ಯಾಮಿ. ಶುದ್ಧೀಕರಣಾರ್ಥಂ ಗರಿತ ಸ್ಥಾಪ್ಯ ಆವಸ್ಯ ಆವಾಹಯಾಮಿ. ಮಹಾಗಣೇಶಾಭ್ಯೋ ನಮಃ. ಶುದ್ಧೋದಕಸ್ಥಾನಂ ಕಲಶಸ್ಥಾನಂ ಪಾದ್ಯಂ ಅರ್ಘ್ಯಂ ಪವಿತ್ರೋದಕಸ್ಥಾನಾರ್ಥಂ ಕರಿಷ್ಯೆ. ಮಹಾಗ್ನಿಪ್ರೀತ್ಯಾ ಯಜಮಾನಸ್ಯ ಗಂಧದಾರಂಧರಂಧಸ್ಯಾಂತ ಪುಷ್ಪಾಂ ಕರಿಷ್ಯಾಮಿ. ಈಶ್ವರೀಂ ಸರ್ವತರುಪ ಗಂಧಸ್ಥಾನತ್ಯಾಮಿ. ಮಾಲ್ಯಾನಿಂ ತಾಜುಗಂಧೇನಿಂ ಮಾಲ್ಯತ್ತಾಜೂನಿಂ ಪ್ರಭೋ ಮಾಯಾರಥ ಪುಷ್ಪಾಂಶನತ್ಯಾಮಿ. ಮಹಾಗ್ನಿ ಪುಷ್ಪಾನಿಂ ಕರಿಷ್ಯೆ. ಧೂಪಾತಂ ಕರಿಷ್ಯಾಮಿ, ದೀಪಾತಂ ಕರಿಷ್ಯಾಮಿ. ಮಹಾಗ್ನಿಶ್ರಾಭ್ಯೋ ದೀಪಾತಂ ಕರಿಷ್ಯಾಮಿ. ಸ್ಥಾಪಯಾಮಿ, ಪೂಜ್ಯಾಮಿ, ಆವಸ್ತಿ ಆವಾಹಯಾಮಿ. ದೀಪನಾಥಾಯ ವಿದ್ಮಹೇ ತನ್ನೋ ದೀಪ ಪ್ರಚೋದಯಾತ್. ಅಶ್ವದಾಹಿ ಬೋಧಾಹಿ ಪದ್ಮಾಸನಂ ಪದ್ಮಹೋರುಂ ಪದ್ಮಾಸನ ಪದ್ಮಾಸ ಪದ್ಮಪ್ರಿಯೋ ಪದ್ಮೋ ನಾರಾಯಣಂ ಹರಿ ನಾರಾಯಣ ಪರಬ್ರಹ್ಮ ತಸ್ಸೋ ನಾರಾಯಣ ಧ್ರುವಾತ್ರಂ ಧ್ರುವಂ ಧ್ರುವ ಅಗ್ನಿರ್ವಂ ಧ್ರುವಾಭ್ಯೋ ನಮಃ. ಓಂ ಮಹಾಕಾಲಿ ಮಹಾಶ್ವಾಸಿ ಭೂತದೇವತಾಭ್ಯೋ ನಮಃ. ಕರ್ಪೂರಂ ಗೌನಾಥ ಮಹಾಮಂಗಲ ನೀಲಾಂಜನಂ ಗಣೇಶ ಮಹಾಗ್ನಿಶ್ರಭ್ಯೋ ನಮಃ. ಓಂ ಪ್ರಾಣಾಯ ಸ್ವ ಅವನಾಯ ಸ್ವ ಬ್ರಹ್ಮಣ್ಯೇ ಸ್ವ ಮಂಗಲ ದೀಪಾತಂ ಕರಿಷ್ಯಾಮಿ. ನಮಸ್ಕರೋಮಿ. ಓಂ.
ಕ್ಷೇಮಸ್ಥೈರ್ಯ ವಿಜಯ ಆಯುರಾರೋಗ್ಯಂ ಸರ್ವಗ್ರಾಚಾರ ದೋಷ ಪರಿಹಾರ ಸಿದ್ಧ್ಯಾರ್ಥಂ ಶ್ರೀ ಮಹಾಗಣೇಶಾಭ್ಯೋ ನಮಃ. ಕರ್ಪೂರ ಮಹಾಮಂಗಲ ದೀಪಾರ್ಥಂ ಕರಿಷ್ಯೆ. ಓಂ ನಮಃ. ಎಲ್ಲ ಚಂದಾಗಿ ಕೆಲಸ ನಡೆಸಲಿ ಅಂತ ಪ್ರಾರ್ಥನೆ.
ಅಭಿವೃದ್ಧಿ ಕಾಮಗಾರಿಗಳಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕಳೆದ 2-3 ದಿವಸಗಳಲ್ಲಿ ಏನು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಬೇಟೋಳಿ ಗ್ರಾಮದಲ್ಲಿ ಒಟ್ಟಾರೆ ರಸ್ತೆ ನಿರ್ಮಾಣ ಮತ್ತು ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಇಲ್ಲಿ ಗುದ್ದಲಿ ಪೂಜೆಯ ಸಾಂಕೇತಿಕವಾಗಿ ಒಂದು ಭಾಗದಲ್ಲಿ ಮಾಡಿ ಎಲ್ಲ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಲವಾರು ಬಹು ವರ್ಷಗಳ ನಿರೀಕ್ಷೆ ಇದ್ದಂಥ ರಸ್ತೆ ಕಾಮಗಾರಿ ಮತ್ತು ಬೇರೆ ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಅತಿ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳ್ಳಲಿ ಅಂಥೇಳಿ ಆ ದೇವರ ಅನುಗ್ರಹವನ್ನು ಕೂಡ ಪಡೆಯಲಿಕ್ಕೆ ಎಲ್ಲರೂ ಕೂಡ ಸೇರಿ ಗ್ರಾಮಸ್ಥರು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಆ ದೇವರ ಅನುಗ್ರಹದಿಂದ ಅತಿ ಶೀಘ್ರವಾಗಿ ಗುಣಮಟ್ಟವಾದಂಥ ಕಾಮಗಾರಿ ನಡೆದು ಪೂರ್ಣಗೊಳ್ಳಲಿ ಅಂಥೇಳಿ ನಾನು ಆಶಯಿಸ್ತೇನೆ ಹಾಗೂ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
Thank you sir.
ಊಟ ಆಯ್ತು ಅಲ್ಲಿ ಕೆದಮುಳ್ಳು ಪಂಚಾಯತಿ.
ಊಟ ಮಧ್ಯಾಹ್ನ ನಿಮಿಷ.
ಪರಿಶೀಲನೆಗೆ ಬರ್ತೀನಿ ಅಂತ ಬಂದೆ.
ಬರ್ತೀನಿ ನನಗೆ ಬಂತು ಕೂಡಿ ಇಲ್ಲ ತಾಲೂಕು ನಿಮಗೆ ಲೆಟರ್ ತಗೊಡ್ತೀವಿ ಇಲ್ಲ.
ಇದು ಲೆಟರ್ ಕಳಿಸಿ ತುಂಬ ಆಯಿತು, ಇದುವರೆಗೆ ಪರಿಶೀಲನೆಗೆ ಬರಲೇ ಇಲ್ಲ.
ಅಲ್ಲ, 23 23 16 10 23.
ಅದೇ ಅಂದರೆ ಬಂತಿದ್ದು ಮತ್ತೆ ಬಂತು ಕಣ್ಣಿತ ಇದು ಮಾಡಿ ಬರ್ತೀನಿ ಬಂತಿಲ್ಲ. ಅದು ಮಳೆಗಾಲ ಸ್ವಲ್ಪ ಪ್ರಾಬ್ಲಮ್, ಒಂದು ಮೂರು ನಾಲ್ಕು ಮನೆ.
ಕೊಲ್ಲಕ್ಕ ಬಾ.
ಇವರು ಸುಮಾರು ವರ್ಷದಿಂದ ಅಲ್ಲಿ ಇದ್ದಾರೆ ಸರ್, ಸುಮಾರು ವರ್ಷದಿಂದ ಇದ್ದಾರೆ. ಮೊದಲು ದಾರಿ ಇತ್ತು, ಅದು ಮುಚ್ಚಿಬಿಟ್ಟಾರೆ. ಈಗ ಎಲ್ಲ ಕಡೆ ಪೈಸರಿನೇ ಇರೋದು. ಅಕ್ಕಪಕ್ಕದವ್ರು ಪೈಸರಿ ಸೇರಿಸ್ಕೊಂಡ್ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ತಾರೆ. ಈಗ ಅಲ್ಲಿ ಹೋಗಿ ಕಷ್ಟ, ಒಂದು ರಸ್ತೆನೇ ಇಲ್ಲ ಇವ್ರ
ಅಲ್ಲ, ರಸ್ತೆ ಮುಚ್ಚಿಬಿಟ್ಟಿದ್ದಾರಾ?
ಇಂಕ ಮನೆ 3 ಎಕರೆ ಜಾಗ ಉಂಡು ಇಂಗಡ ಅಪ್ಪನ ಬೆತ್ತು.
ಮನೆಗೂ.
ಅಪ್ಪ ಚೆರಿಯ ವಯಸ್ಸಲ್ಲಿ ಚತ್ತು ಬಚ್ಚಿ. ಇವಾಗ ಹಿಂಗೆ ಚೆರಿ ಮಕ್ಕ ಇಂಗಡ ಚೆರಿಯಪ್ಪ ಚಾಕಿ. ಈಗ 3 ಎಕರೆ ರೆಕಾರ್ಡ್ ಜಾಗ ಉಂಡು, ಅದು ಎಲ್ಲಿ ಉಂಡು ಗೊತ್ತಿಲ್ಲ. ಇಂಗಡ ಮಧ್ಯದಲ್ಲಿ ಬಾಕಿ ಎಲ್ಲ ಎನ್ಕ್ರೋಚ್ ಮಾಡಿರುತ್ತೆ ಪಕ್ಕದೊಳ ಹಿಂಗ ಮಾಡಿತ್ತು.
ಇಲ್ಲ ಇಲ್ಲ, ಇವ್ರದ್ದೇ ಪಕ್ಕದವರೆಲ್ಲ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ, ಎಲ್ಲ ನಮ್ಗೆ ಗೊತ್ತಿದೆ.
ಚೆನ್ನ ಜಾಗ ಉಂಡು ಇಂಗಡ ಮನೆ.
ಈಗ ಇವ್ರಿಗೆ ಹೋಗಿ ದಾರಿ ಇಲ್ಲ, ಒಂದು ಅರ್ಜೆಂಟ್ ಮಾಡಿ ಕೊಡಬೇಕು.
ಹಿಂಗ ಪಪ್ಪಕ್ಕೆ ಎಲ್ಲರೂ ಬ್ಲಾಕ್ ಮಾಡಿರ್ತು.
ಕೆಂಜಿಗಿರಿ ಅರ್ಜಿ ಕೊಡ್ತಿದ್ದ ನನಗೆ ಕೊಯ್ಲಿಕ್ಕೆ ಅಲ್ಲಿ ಹೋಯ್ತು, ತಾಲೂಕು ಆಫೀಸರ್ ಕಟ್ಟಿದ್ದು, ಸರ್ವೆ ಕಿಟ್ಟಿತ್ತು, ಸರ್ವೆ ಕಿಟ್ಟಿತ್ತು ಇನ್ನು
ಎರಡಲ್ಲ, ಸುಮಾರು ವರ್ಷದಿಂದ ಕೊಡ್ತಾ ಇದ್ದೀವಿ, ಸುಮಾರು ವರ್ಷದಿಂದ ಕೊಡ್ತಾ ಇದ್ದೀವಿ. ಅಕ್ಕಪಕ್ಕದವ್ರ ಮಾತು ಕೇಳಿಬಿಟ್ಟು ತಹಸೀಲ್ದಾರ್ ಬಂದು ದಾರಿ ಮಾಡಿ ಕೊಡ್ತಾ ಇಲ್ಲ.
20 ವರ್ಷದಿಂದ ಏನು ನಡೆದಿಲ್ಲ ಇಲ್ಲಿ.
ನಿಮಗೆ ಫೋನ್ ಮಾಡಿ ಕೇಳಿದ್ದು ಅವ್ರು.
ಅದ ಅದ 20 ಅಲ್ಲ, ಇದು ತುಂಬ ವರ್ಷದಿಂದ.
ಗೊತ್ತಲ್ಲ, ಇದೆ 20 ವರ್ಷದಿಂದ ಆಗದೆ ಇರುವ ರಸ್ತೆ ಈಗ. ಅದೇ ಹೇಳಿದ್ದು.
ಅದೇ ನಾವು ಬೇಡಕ್ಕೆ ತುಂಬ ಗ್ರ್ಯಾಂಟ್ ಎಲ್ಲ ಆದ್ರೆ ಅದು ಇಲ್ಲ, ಮಾಡಕ್ಕೆ ಬಿಡಲಿಲ್ಲ. ಅದು ಇವ್ರಿಗೊಂದು ಮಾಡಿಲ್ಲ,
ಈಗ ಸರ್ ಬಂದಿದ್ದಾರಲ್ಲ, ಎಲ್ಲ ಆಗ್ತದೆ.
ಅಲ್ಲ, ಇವಾಗ ಏನು ದಾರಿ ಇಲ್ಲ ನನಗೆ.
ಇವ್ರಿಗೆ ದಾರಿ ಇಲ್ಲ, ಬೇರೆಯವ್ರ ಜಾಗಕ್ಕೆ ಹೋಗ್ಬೇಕು,
ದಾರಿ ಇಲ್ಲ ಸರ್ವೆಗೆ ಅಂತ ಹೇಳ್ಕೊಂಡು ನೀವು ಹೇಳಿದ್ದೀರ ಸರ್. ನೀವು ಸರ್ವೆಗೆ ಅಂತ ಹೇಳಿ ಅವ್ರಿಗೆ ಹೇಳ್ಬಿಟ್ಟು ಅವ್ರು ಇನ್ನೂ ಅದನ್ನು ಮೂವ್ ಮಾಡ್ತಾ ಇಲ್ಲ.
ಮಾಡಲಿಲ್ಲ.
ತಹಸೀಲ್ದಾರ್
ತಾಲೂಕು
6 ತಿಂಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
6 ತಿಂಗಳಾಗ್ತದೆ 3 ತಿಂಗಳಾಗ್ತಾರೆ ಅಂತ ಹೇಳ್ತಾರೆ ಹೋದಾಗ.
ಹೋದಾಗ ಏನೋ ನೆಗ್ಲೆಕ್ಟ್ ಆಗಿ ಮಾತಾಡ್ತಾ ಇದ್ದಾರೆ.
ಈಗ ಪಕ್ಕದಲ್ಲಿ ಹೋಗುವ ಇವ್ರಿಗೆ ಸ್ವಲ್ಪ ಹಿಂಸೆ.
ಆಯಿತು, ಮಾತಾಡ್ತೀನಿ.
ಬಾರ ಇಂಗಡ ತೋಟಕಾಲಿಕೆ ಹೋದ ಪೋಯನದು.
ಇಲ್ಲ, ಅಲ್ಲಿ ಸರ್ವೇಯರ್ಸ್ ಶಾರ್ಟೇಜ್ ಇದ್ದಾರೆ, ಮಾತಾಡ್ತೀನಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.